Modi ಅವ್ರನ್ನ ಸೋಲ್ಸೋಕ್ ಹೋಗಿ Siddaramaiah ನವರು ಸೋತಿದ್ದಾರೆ ಅಷ್ಟೇ. ಹೀಗಂತ ಹೇಳ್ದವ್ರು ಯಾರು? ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿ Siddaramaiah ನವ್ರನ್ನ ಭಾರಿ ಅಂತರದಿಂದ ಸೋಲ್ಸಿದ್ದ ಉನ್ನತ ಶಿಕ್ಷಣ ಖಾತೆಯ ಸಚಿವ ಜಿ ಟಿ ದೇವೇಗೌಡರು ಈಗ ಸಿದ್ದು ಪರ ಹೇಳಿಕೆ ಕೊಟ್ಟಿದ್ದಾರೆ. ಧರ್ಮಸ್ಥಳ ಶಾಂತಿವನದ Siddaramaiah ನವರ ವಿಡಿಯೋ ವಿಚಾರಕ್ಕೆ ಸಂಬಂಧಿಸಿದಂತೆ ಜಿಟಿಡಿ ಮಾತಾಡಿದ್ದಾರೆ. ಸಮ್ಮಿಶ್ರ ಸರ್ಕಾರದಲ್ಲಿ ಯಾವುದೇ ಗೊಂದಲ ಇಲ್ಲ. ನಾನು Siddaramaiah ನವ್ರನ್ನ ಸೋಲಿಸಲಿಲ್ಲ, ಮೋದಿ ಜೊತೆ ಯುದ್ಧ ಮಾಡಕ್ ಹೋಗಿ ಅವರು ಸೋತಿದ್ದಾರೆ ಅಂತ ಸಚಿವರು ಹೇಳಿದ್ದಾರೆ. ಉನ್ನತ ಶಿಕ್ಷಣ ಖಾತೆಯ ವಿಚಾರದಲ್ಲಿ ನನಗೆ ಯಾವುದೇ ತಕರಾರಿಲ್ಲ. ಕೊಟ್ಟ ಜವಾಬ್ದಾರಿಯನ್ನ ಅಧಿಕಾರಿಗಳ ಸಹಾಯದಿಂದ ಸಮರ್ಥವಾಗಿ ನಿಭಾಯಿಸ್ತೀನಿ ಎನ್ನುವ ವಿಶ್ವಾಸ ನನ್ನಲ್ಲಿದೆ ಅಂತ ಜಿ ಟಿ ದೇವೇಗೌಡರು ಹೇಳಿದ್ದಾರೆ. ಇನ್ನು ನಾವಾಗಿ ಸಮ್ಮಿಶ್ರ ಸರ್ಕಾರ ರಚಿಸೋಕೆ Congress ಮನೆ ಬಾಗ್ಲಿಗೆ ಹೋಗಿರ್ಲಿಲ್ಲ. Congress ಮುಕ್ತ ಭಾರತ್ ಮಾಡಬೇಕು ಅನ್ನೋ ಗುರಿಯನ್ನ ಪ್ರಧಾನಿ ಮೋದಿ ಮತ್ತೆ BJP ರಾಷ್ಟ್ರಾಧ್ಯಕ್ಷ ಅಮಿತ್ ಶಾ ಹೊಂದಿದ್ರಿಂದ ಅವರನ್ನ ಹಣೆಯೋಕೆ Congress ನವರು ನಮ್ಮಲ್ಲಿಗೆ ಬಂದ್ರು. ಅತಂತ್ರ ಅಸೆಂಬ್ಲಿ ಚುನಾವಣಾ ಫಲಿತಾಂಶ ಹೊರಬೀಳ್ತಾ ಇದ್ದಂತೆ ಸೋನಿಯಾ ಗಾಂಧಿ ಮತ್ತೆ Congress ಅಧ್ಯಕ್ಷ ರಾಹುಲ್ ಗಾಂಧಿ ದೇವೇಗೌಡರನ್ನ ಸಂಪರ್ಕಿಸಿದ್ರು. ಸಮ್ಮಿಶ್ರ ಸರ್ಕಾರದ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಅಂದ್ರು. ಇದಕ್ಕೆ ಗೌಡ್ರು ಕೂಡ ಸಮ್ಮತಿಯನ್ನ ಸೂಚಿಸಿದ್ರು ಅಂತ ಜಿ ಟಿ ದೇವೇಗೌಡರು ಹೇಳ್ತಾರೆ. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಜಿ ಟಿ ದೇವೇಗೌಡರು Siddaramaiah ನವರನ್ನ ಮೂವತ್ತಾರು ಸಾವಿರದ ನಲವತ್ತೆರಡು ಮತಗಳ ಅಂತರದಿಂದ ಸೋಲಿಸಿದ್ರು. Karnataka ರಾಜ್ಯ ಅಸೆಂಬ್ಲಿ ಚುನಾವಣೆಯ ಹೈ ವೋಲ್ಟೇಜ್ ಕ್ಷೇತ್ರಗಳಲ್ಲಿ ಇದು ಒಂದಾಗಿತ್ತು. ಇದೀಗ ಜಿ ಟಿ ದೇವೇಗೌಡರು Siddaramaiah ನವರನ್ನ ಸಪೋರ್ಟ್ ಮಾಡಿರೋದು ಯಾಕೆ ಅಂತ ಮಾತ್ರ ಗೊತ್ತಾಗ್ತಿಲ್ಲ.